ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರ ಬದುಕಿನಲ್ಲಿ ನಿಜವಾಗ್ಲೂ ಕೂಡ ಊಹಿಸಲಾಗದ ಘಟನೆ ಸಂಭವಿಸಿಬಿಟ್ಟಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ ಇದು? ಕನಸು ನನಸು? ನಿಜವಾಗ್ಲೂ ಕೂಡ ಇಲ್ಲಿ ಭೂಮಿ ಪ್ರೆಗ್ನೆಂಟ್ ಆಗೇ ಬಿಟ್ರ? 8 ತಿಂಗಳ ನಂತರ ಕತೆ ಶುರುವಾಯ್ತಾ? ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ಗೆ ಭೂಮಿ ಮೇಲೆ ಶಾನೆ ಲವ್ ಆಗಿಬಿಟ್ಟಿದೆ. ಅದೇ ಕಾರಣಕ್ಕೆ ಇಲ್ಲಿ ಭೂಮಿಯನ್ನು ಪ್ರಪೋಸ್ ಮಾಡಬೇಕು ಅಂತ ಹೇಳಿ ಹೊರಗಡೆ ಕರ್ಕೊಂಡು ಹೋಗಿದ್ರು. ಹೊರಗಡೆ ಕರ್ಕೊಂಡೋಗಿ ಪ್ರಪೋಸ್ ಕೂಡ ಮಾಡಿದ್ರು. ತನ್ನ ಪ್ರೀತಿಯನ್ನ ಮನಸ್ಸು ಬಿಚ್ಚಿ ಹೇಳ್ಕೊಂಡ್ರು. ಆದರೆ ಅಲ್ಲಿ ಅಪ್ಪು ಬಂದಿದ್ರಿಂದ ಭೂಮಿ ಅಪ್ಪು ಬಂದಿದ್ದಾರೆ ಅಂತ ಅಜಿತ್ ನಾಟಕ ಮಾಡ್ತಿದ್ದಾರೆ ಅಂದ್ಕೊಂಡು ಲವನ್ನು ಕೂಡ ಅಕ್ಸೆಪ್ಟ್ ಮಾಡ್ಕೋತಾಳೆ. ತದನಂತರ ಅಪ್ಪು ಹೋದ್ಮೇಲೆ ಅಪ್ಪು ಬಂದಿದ್ಲು, ಅದಕ್ಕೋಸ್ಕರ ಹೇಳಿದೆ, ನಿಮ್ಗೆ ಹೇಗೆ ಗೊತ್ತಾಯ್ತು ಸಾಹೇಬ್ರೆ, ಎಷ್ಟು ಚೆಂದಾಗಿ ನಾಟಕ ಮಾಡಿಬಿಟ್ರಿ ನೀವು. ನಿಜ ಹೇಳಬೇಕು ಅಂದರೆ ನಮಗೆ ರೆಡ್ ಫ್ಲವರ್ಸ್ ಅಲ್ಲ, ವೈಟ್ ಫ್ಲವರ್ಸ್ ಸೂಟ್ ಆಗುತ್ತೆ ಅಂತ ಹೇಳಿ ನಾವಿಬ್ಬರು ಒಳ್ಳೆ ಫ್ರೆಂಡ್ಸ್ ಅಂತ ಕೂಡ ಹೇಳ್ತಾರೆ. ಇದರಿಂದಾಗಿ ಅಜಿತ್ಗೆ ಏನು ಹೇಳಬೇಕು ಮಾಡಬೇಕು ಗೊತ್ತಾಗ್ತಿಲ್ಲ. ಕೊನೆಗೂ ಅಲ್ಲಿ ಪಾನಿಪುರಿ ಅದು ಇದು ಎಲ್ಲವನ್ನ ಕೂಡ ಭೂಮಿ ತಿಂತಾಳೆ. ಭೂಮಿ ತಿಂದಿದ್ದ ನಿಜಕ್ಕೂ ಕೂಡ ಭೂಮಿಗೆ ತುಂಬಾ ಖುಷಿ ಆಗುತ್ತೆ. Because ಯಾರೂ ಕೂಡ ತನ್ನನ್ನು ಇಷ್ಟು ಮಟ್ಟಿಗೆ ಪ್ರೀತಿ ಮಾಡಿ ಕಾಳಜಿ ಮಾಡಿ ಎಲ್ಲಿಗೂ ಕರ್ಕೊಂಡು ಬಂದಿತ್ತಿಲ್ಲ. ಅಪ್ಪ ಅಮ್ಮನ ಜೊತೆ ಹೊರಗಡೆ ಹೋಗ್ತಿದ್ದೆ, ಕೆಲಸ ಸ್ಕೂಲ್ಗೆ ಹೋಗದೆ ಇದ್ದಾಗ ಕೆಲಸ ಮಾಡ್ತಿದ್ದೆ, ಟ್ರಿಪ್ಪಿಗೆ ಹೋಗಬೇಕು ಅನ್ನೋ ಆಸೆ ಆಗ್ತಿತ್ತು. ಬಟ್ ಅಪ್ಪನ ಕಷ್ಟಕ್ಕೋಸ್ಕರ ನಾನು ಏನೂ ಹೇಳ್ಕೊತಿರ್ಲಿಲ್ಲ. ನಿಜಕ್ಕೂ ಕೂಡ ನನ್ನ ಮನಸ್ಸನ್ನು ಅರ್ಥ ಮಾಡ್ಕೊಂಡ್ರಿ. ನಿಜಕ್ಕೂ ನಿಮ್ಮ ಈ ಒಂದು ಕೊಟ್ಟಂಥ ಈ ಒಂದು ವಿಷಯನ ನನ್ನ ಲೈಫ್ ಲಾಂಗ್ ಮರೆಯೋದಿಲ್ಲ. ನನ್ನ ಕೊನೆ ಉಸಿರಿರೋ ತನಕ ಈ ಒಂದು ಘಟನೆಯನ್ನು ನೆನಪಿಟ್ಕೊಂಡಿರ್ತೀನಿ, ಅಷ್ಟು ಖುಷಿಯಾಗಿದ್ದೀನಿ ಅಂತ ಕೂಡ ಹೇಳ್ತಾರೆ. ಜೊತೆಗೆ ಇಲ್ಲಿ ಅಚ್ಯುತ ಮತ್ತೆ ಭೂಮಿಗೆ ಪ್ರಪೋಸ್ ಮಾಡೋಕ್ಕೆ ಮುಂದಾಗ್ತಾರೆ. ಬಟ್ ಅಲ್ಲಿ ಮಧ್ಯದಲ್ಲಿ ಬಾಯಿ ಹಾಕ್ಬಿಡ್ತಾರೆ ಭೂಮಿ. ನನಗೆ ಗೊತ್ತಿದೆ ಸಾಹೇಬ್ರೆ, ನಿಮಗೆ ನನ್ನ ಮೇಲೆ ಪ್ರೀತಿ ಆಗೋದಿಲ್ಲ ಅಂತ, ಅದೇ ರೀತಿ ನನಗೂ ಕೂಡ ನಿಮ್ಮ ಬಗ್ಗೆ ಪ್ರೀತಿ ಆಗೋದಿಲ್ಲ ಅಂತ ಕೂಡ ಹೇಳ್ತಾರೆ. ನೀವೆಲ್ಲಿ ನಾನೆಲ್ಲಿ, ನೀವು ಉತ್ತರ ನಾನು ದಕ್ಷಿಣ, ನೀವು ಆಕಾಶ ನಾನು ಭೂಮಿ ಅಂತ ಕೂಡ ಹೇಳ್ಬಿಡ್ತಾರೆ. ಹಾಗಾಗಿ ಇಲ್ಲಿ ಅಚ್ಯುತ್ ಸುಮ್ಮನೆ ಆಗಬೇಕಾಗತ್ತೆ. ಯಾಕಂದರೆ ಭೂಮಿಗೆ ಯಾವಾಗ ಪ್ರೀತಿ ಆಗುತ್ತೋ ಅವತ್ತೇ ಅವಳನ್ನ ತನ್ನ ಪ್ರೀತಿಯನ್ನು ನನ್ನ ಹತ್ರ ಹೇಳ್ಕೊಳ್ಳೋ ತನಕ ನಾನು ಕಾಯ್ತೀನಿ ಅಂತ. ಮನೆಗೆ ಬರ್ತದಾಗ ಈ ಕಡೆ ಸತ್ಯನೇ ಕೂಡ ವಿಚಾರ ಮಾಡ್ತಾರೆ ಅಚ್ಯುತ್ನ. ಆಗ ಅಚ್ಯುತ್ ಕೂಡ ನಡ್ತದೆ ಎಲ್ಲವನ್ನ ಕೂಡ ಹೇಳಿದಾಗ ಭೂಮಿನ ನೀನು ದಡ್ಡಿ ಅಂತದ, ಇವಾಗ ನನ್ಗೆ ಅರ್ಥ ಆಗ್ತದೆ ಅವಳು ಎಂಥ ಶತಮೂರ್ಖಿ ದಡ್ಡಿ ಅಂತ ಅಂತ ಹೇಳ್ತಾರೆ. ಆ ಭೂಮಿಗೆ ನನಗೆ ಒಂದು ಕಷ್ಟ ಬಂದರು ಒಂದು ನೋವಾದರೂ ಗೊತ್ತಾಗ್ಬಿಡುತ್ತೆ, ಆದರೆ ನನ್ನ ಕಣ್ಣಂಚಲ್ಲಿರೋ ಪ್ರೀತಿ ಅವಳಿಗೆ ಗೊತ್ತೇ ಆಗಲಿಲ್ಲ ಅಂತ ಅಚ್ಯುತ್ ಹೇಳ್ತಿದ್ದಾರೆ. ಆ ಕಡೆ ಅಪ್ಪು ಮತ್ತು ದೇವಯಾನಿಗೆ ನಿಜವಾಗ್ಲೂ ತಲೆ ಕೆಟ್ಟೋಗಿದೆ. ಒಂದು ಕಡೆ ಅಜಿತ್ ಮತ್ತು ಭೂಮಿ ಮದುವೆ ಫೇಕ್ ಅಂತ ಅನಿಸುತ್ತೆ, ಮತ್ತೊಂದು ಕಡೆ ಇಲ್ಲಿ ಅಜಿತ್ ಮನೆಯವರನ್ನ ಬಿಟ್ಟು ಹೊರಗಡೆ ಕರ್ಕೊಂಡು ಹೋಗಿ ಅಲ್ಲಿ ನಾನು ಹೋಗಿಲ್ಲ ಅಂತ ಗೊತ್ತಿದ್ದು ಕೂಡ ಅವನು ಪ್ರಪೋಸ್ ಮಾಡ್ತಿದ್ದ ಅಂದರೆ ಖಂಡಿತವಾಗ್ಲೂ ಅವರಿಬ್ಬರ ನಡುವೆ ಏನು ಖಂಡಿತ ಸಂಬಂಧ ಇದೆ ಅಂತ ಕೂಡ ಅಪ್ಪುಗೆ ಅನ್ನಿಸ್ತದ. ಹಾಗಾಗಿ ಇವರಿಬ್ಬರ ಸಂಬಂಧದ ಬಗ್ಗೆ ಸರಿಯಾಗಿ ಒಂದು ಕ್ಲಾರಿಟಿನೇ ಸಿಗ್ತಿಲ್ವಲ್ಲ ಅಂತ ದೇವಯಾನಿ ಮತ್ತು ಅಪ್ಪು ಇಬ್ಬರು ಕೂಡ ತಲೆ ಕೆಡಿಸ್ಕೊಂಡಿದ್ದಾರೆ. ಇದರ ನಡುವೆ ಇಲ್ಲಿ ಭೂಮಿ ನಿಜಕ್ಕೂ ಕೂಡ ತಲೆ ತಿರುಗ್ತದೆ, ವಾಮಿಟ್ ಆಗ್ತದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಜಿತ್ ತನ್ನ ಭೂಮಿಗೆ ಈ ರೀತಿ ಆಗ್ತಿದ್ದಾಗೆ ನಿಜಕ್ಕೂ ಕೂಡ ಎಷ್ಟು ಮಟ್ಟ ಕೇರ್ ಮಾಡ್ತಾರೆ ಅಂದರೆ ನಿಜವಾಗ್ಲೂ ಆ ಕೇರಿಂಗನ್ನು ನೋಡದೆ ಇಲ್ಲಿ ನಿಜವಾಗ್ಲೂ ಭೂಮಿಗೆ ಅನ್ನಿಸ್ತದೆ, ಏನಪ್ಪ ಇದು, ನನ್ನ ನಿಜವಾದ ಗಂಡ ಮದುವೆ ಆಗಿದ್ರೆ ಹೇಗೆ ಮಾಡ್ತಿದ್ರು ಅದೇ ರೀತಿ ನಡ್ಕೋತಿದ್ರಲ್ಲ ಸಾಹೇಬ್ರೆ ಅಂತ. ಈ ಕಡೆ ನಮ್ಮದು 1 ವರ್ಷದ ಕಾಂಟ್ರಾಕ್ಟ್ ಮ್ಯಾರೇಜ್ ಅಂತ ಎಲ್ಲ ಹೇಳ್ತಿದ್ದಾಳೆ. ಇಲ್ಲಿ ನಿಜಕ್ಕೂ ಕೂಡ ಅಜಿತ್ಗೆ ಏನು ಹೇಳಬೇಕು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಪ್ರತಿ ಕ್ಷಣಕ್ಕೂ ಕೂಡ ಅದನ್ನೇ ಹೇಳ್ತಿದ್ದಾಳಲ್ಲ ಅಂತ ಬೇಜಾರು ಮಾಡ್ಕೋತಿದ್ದಾರೆ. ಯಾಕೆ ಪದೇ ಪದೇ ಅದನ್ನೇ ಹೇಳ್ತೀಯ, ನಿಜವಾಗ್ಲೂ ಅದನ್ನು ಹೇಳುವುದನ್ನು ಸ್ವಲ್ಪ ಕಡಿಮೆ ಮಾಡು ಅಂತ ಜೊತೆ ಹೇಳಿದಾಗ ಸರಿ ಆಯಿತು ಬಿಡಿ, ನಿಮ್ಗೆ ಬೇಜಾರಾಗುತ್ತೆ ಅಂದರೆ ಇನ್ನು ಮುಂದೆ ಅದನ್ನು ಸ್ವಲ್ಪ ಕಡಿಮೆ ಮಾಡಿಬಿಡ್ತೀನಿ ಅಂದಾಗ ಕಡಿಮೆ ಮಾಡ್ತೀಯ ಅಷ್ಟೇ, ಹೇಳಲ್ಲ ಅಂತಲೇ ಹೇಳಲ್ಲ ಅಲ್ವಾ ಅಂತ ಹೇಳಿ ಅಜಿತ್ ಹೇಳಿದಾಗ ನಿಜಕ್ಕೂ ಕೂಡ ಇಲ್ಲಿ ಭೂಮಿಗೆ ಏನು ಹೇಳಬೇಕು ಮಾಡಬೇಕು ಗೊತ್ತಾಗೋದಿಲ್ಲ. ತದನಂತರ ನನಗೆಲ್ಲ ಸರಿ ಹೋಯಿತು ಸಾಹೇಬ್ರೆ ಬನ್ನಿ ಹೋಗೋಣ ಅಂದಾಗ ಸರಿ ಆಯಿತು ಅಂತ ಹೇಳಿ ಕರ್ಕೊಂಡು ಹೋಗೋಕ್ಕೆ ನೋಡ್ತಾರೆ. ಬಟ್ ಮತ್ತೆ ಆಕೆಗೆ ಮತ್ತೆ ವಾಮಿಟಿಂಗ್ ಶುರುವಾಗುತ್ತೆ, ತಲೆ ಸುತ್ತುತ್ತೆ. ಹಾಗಾಗಿ ಮತ್ತೆ ಕೆಳಗಡೆ ಬರ್ತಾರೆ. ಕೆಳಗಡೆ ಬಂದದೇ ಈ ಕಡೆ ಸಂಗೀತ ಅವರು ಆಲ್ರೆಡಿ ವರಿ ಮಾಡ್ಕೊಂಡ್ಬಿಡ್ತಾರೆ, ಅಯ್ಯೋ ನನ್ನ ಸೊಸೆಗೆ ಏನಾಯಿತು ಏನು ಅಂತ. ಈ ಕಡೆ ಅಜಿತ್ ಬಂದಿದೆ, ನಿನ್ನೆ ಪಾನಿಪುರಿ ಎಲ್ಲ ತಂದಿದ್ಲಲ್ವಾ, ಅದಕ್ಕೆ ಏನೋ ಆಗ್ತಿರ್ಬೋದು ಅನ್ಸುತ್ತೆ, ನಾನು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀನಿ ಅಂದಾಗ ಸರಿ ಆಯಿತು ಅಂತ ಹೇಳಿ ಸಂಗೀತ ಅವರು ನಿನಗೆ ಯಾವಾಗ ಡೇಟು ಆದ್ಯಾ ಅದು ಇದು ಅಂತ ಹೇಳಿ ಭೂಮಿನ ವಿಚಾರ ಮಾಡಿದಾಗ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಸಂಗೀತವರು ಸರಿ ಸರಿ ಆಯಿತು ಅಜಿತ ಭೂಮಿನ ಕರ್ಕೊಂಡೋಗಿ ಬಾ ಅಂತ ಹೇಳಿ ಕಳಿಸ್ತಾರೆ. ನಂತರ ಇಲ್ಲಿ ತುಂಬಾ ಖುಷಿಯಾಗಿದ್ದಾರೆ ಸಂಗೀತವರು, because ಇಲ್ಲಿ ಭೂಮಿ ಪ್ರೆಗ್ನೆಂಟ್ ಆಗಿರ್ಬೋದು ಅಂತ ಹೇಳಿ ಇಲ್ಲಿ ಅನ್ನಿಸ್ತಿದೆ ಸಂಗೀತ ಅವ್ರಿಗೆ. ತದನಂತರ ಇಲ್ಲಿ ಅಜಿತ್ ಭೂಮಿಯನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಬರ್ತಾರೆ. ಹಾಸ್ಪಿಟಲ್ಗೆ ಕರ್ಕೊಂಡು ಬಂದು ನನ್ನ ಹೆಂಡತಿಗೆ ತುಂಬಾ ವಾಮಿಟ್ ಆಗ್ತಿತ್ತು, ತಲೆ ತಿರ್ತಿತ್ತು, ಅವ್ರು ತುಂಬ ಸಂಕಟ ಪಡ್ತಿದ್ಲು, ದಯವಿಟ್ಟು ನೋಡಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಅಜಿತ್ ಪ್ರೀತಿಯನ್ನು ನೋಡಿದೆ ನಿಜವಾಗ್ಲೂ ಡಾಕ್ಟರ್ ನರ್ಸ್ ತುಂಬಾ ಖುಷಿ ಪಡ್ತಿದ್ದಾರೆ, ಏನಪ್ಪ ಇದು ಹೆಂಡ್ತಿನ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ. ಭೂಮಿಗೂ ಕೂಡ ಹೇಳ್ತಾರೆ, ನಿಮ್ಮ ಗಂಡ ನಿಮ್ಮನ್ನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾರೆ ಅಂತ. ಸರಿ ಆಯಿತು ಅಂತ ಹೇಳಿ ಎಲ್ಲ ನಾರ್ಮಲ್ ಚೆಕಪ್ಪನ್ನು ಕೂಡ ಮಾಡ್ತಾರೆ. ಡಾಕ್ಟರ್ ನಾರ್ಮಲ್ ಆಗಿದ್ದಾರೆ, ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಆಗಿದೆ ಅನಿಸುತ್ತೆ, ಬ್ಲಡ್ ಟೆಸ್ಟನ್ನು ಮಾಡಿಸೋಣ ಅಂತ ಹೇಳಿ ಬ್ಲಡ್ಡನ್ನು ಕೂಡ ತಗೋತಾರೆ. ನಂತರ ಇಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಹೊರಗಡೆ ಬರ್ತಾರೆ. ಈ ಕಡೆ ಭೂಮಿಗೆ ಒಂದೇ ಒಂದು ಪ್ರಶ್ನೆ, ಯಾಕೆ ಅಜಿತ್ ಸಾಹೇಬರು ಇಷ್ಟು ಕಾಳಜಿ ಮಾಡ್ತಿದ್ದಾರೆ, ಸ್ವಂತ ಹೆಂಡ್ತಿನ ನೋಡ್ಕೊಳ್ಳೋಷ್ಟು ಮಟ್ಟಿಗೆ ನೋಡ್ಕೋತಿದ್ದಾರೆ ಅಂತ. ಅದರ ನಡುವೆ ಸತ್ಯಣ್ಣ ಕಾಲ್ ಮಾಡಿಬಿಡ್ತಾರೆ. ಸತ್ಯಣ್ಣ ಕಾಲ್ ಮಾಡಿದ್ದೆ, ಅಜಿತ ನನಗೆ ನಿನ್ನ ಹತ್ರ ಬರೋಕ್ಕಾಗೋದಿಲ್ಲ, ಸ್ವಲ್ಪ ಅವತ್ತು ಆಕ್ಸಿಡೆಂಟ್ ಆಯ್ತಲ್ವಾ, ಹಾಗಾಗಿ ಕಾಲು ಸ್ವಲ್ಪ ನೋಯ್ತಾ ಇದೆ, ಹಾಗಾಗಿ ಪುಸ್ತಕ ನೋಡ್ಕೊಂಡು ಮನೇಲೇ ಇದ್ದೀನಿ ಅಂದಾಗ ಸರಿ ಆಯಿತು ಸತ್ಯಣ್ಣ, ನಾನು ಸಂಜೆ ಬರ್ತೀನಿ ಅಂತ ಹೇಳ್ತಾರೆ. ಅದೇ ಒಂದು ಹಾಸ್ಪಿಟಲ್ಗೆ ಸದಾಶಿವ ಮತ್ತು ಅವರ ಹೆಂಡತಿನ ಕರ್ಕೊಂಡು ಬಂದಿರ್ತಾರೆ. ಏನು ಸಾಹೇಬ್ರೆ ಅಪ್ಪ ಹಾಕ್ತಿದ್ರಾ ನೀವು ಅಂತ ಹೇಳ್ತಿದ್ದಾಗ ಈ ಕಡೆ ಭೂಮಿ ಆ ರೀತಿ ಏನಿಲ್ಲ ಹಾಗೆ ಹೀಗೆ ಅಂತ ರೇಗಿದ ತಕ್ಷಣ ಸರಿ ಆಯಿತು ಕ್ಷಮಿಸ್ಬಿಡಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ನಂತರ ಯಾಕೆ ಕೋಪ ಮಾಡ್ಕೋತಿದ್ಯಾ, ಮದುವೆ ಆಗಿ ಗಂಡ ಹೆಂಡತಿ ಆದಮೇಲೆ ಜನಗಳು ಕೇಳೋದು ಸಾಮಾನ್ಯ ಅಲ್ವಾ, ಅದಕ್ಕೆ ಯಾಕೆ ಕೋಪ ಮಾಡ್ಕೋಬೇಕು ನೀನು ಅಂತ ಜೊತೆ ಹೇಳಿದಾಗ ಏನು ಸಾಹೇಬ್ರೆ ಮಾತಾಡ್ತಿದ್ರ, ನಿಜವಾಗ್ಲೂ ನೀವು ಮಾತಾಡ್ತಿರೋ ಮಾತಿಗೆ ನಾವಿಬ್ರು ನಿಜವಾಗ್ಲೂ ಗಂಡ ಹೆಂಡತಿ ಅನ್ನೋ ರೀತಿ ಮಾತಾಡ್ತಿದ್ರಲ್ಲ, ನಾವಿಬ್ರು ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿರೋದು ಅನ್ನೋದನ್ನು ಮರ್ತ್ಬಿಟ್ರ, ಯಾಕೆ ಈ ರೀತಿ ನಡ್ಕೋತಿದ್ರ, ನಿಜಕ್ಕೂ ನಿಮ್ಮ ನಡವಳಿಕೆ ವಿಚಿತ್ರ ಅಂತ ನನಗೆ ಅನ್ನಿಸ್ತದ ಅಂತ ಹೇಳಿ ಭೂಮಿ ಹೇಳಿದಾಗ ಈ ಕಡೆ ಅಜಿತ್ ಏನು ಮಾಡಲಿ, ನನಗೆ ನಿನ್ನ ಮೇಲೆ ಮನಸ್ಸಾಗಿದೆ, ಆದರೆ ನಿನಗೆ ನನ್ನ ಮೇಲಿರೋ ಪ್ರೀತಿ ಯಾವತ್ತು ಹೊರಗಡೆ ಬರುತ್ತೆ ಅಂತ ವೆಯ್ಟ್ ಮಾಡ್ತಿದ್ದೀನಿ ಅಂತ ಹೇಳಿ ಅಜಿತ ಎಳ್ನೀರು ಕುಡಿಯೋದ್ರ ಕಡೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಎಳ್ನೀರನ್ನು ಕುಡಿಬೇಕು ಅಂದರೆ ನೀವು ನನ್ನ ಪ್ರಶ್ನೆಗೆ ಉತ್ತರ ಕೊಡಬೇಕು, ನೋಡಿ ಸಾಹೇಬ್ರೆ, ನಿಮಗೆ ನನ್ನ ಬಗ್ಗೆ ಯಾವುದೇ ರೀತಿಯ ಫೀಲಿಂಗ್ಸ್ ಇರಬಾರ್ದು. ನಿಜಕ್ಕೂ ನಾನು ಒಂದು ವರ್ಷ ಆದಮೇಲೆ ಆ ಮನೆಯಿಂದ ಹೋಗೋಳು. ಅಂದಮೇಲೆ ನಿಮಗೆ ನನ್ನ ಬಗ್ಗೆ ಫೀಲಿಂಗ್ಸ್ ಹುಟ್ಟಿದ್ರೆ ಖಂಡಿತವಾಗ್ಲೂ ಕೂಡ ಆಮೇಲೆ ತೊಂದರೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಕೇಳ್ತಿದ್ದೀನಿ, ಯಾಕೆ ಇಷ್ಟು ಕಾಳಜಿ ಮಾಡ್ತಿದ್ರ ನೀವು ಅಂದಾಗ, ಅದರಲ್ಲಿ ಏನಿದೆ, ನೀನು ನನಗೆ ಒಂದು ಒಳ್ಳೆ ಸ್ನೇಹಿತೆ ಅಂತ, ಜೊತೆಗೆ ನಿನ್ನ ಜಾಗದಲ್ಲಿ ಯಾರೇ ಇದ್ದಿದ್ರು ಕೂಡ ನಾನು ಇದೇ ರೀತಿ ಮಾಡ್ತಿದ್ದೆ ಅಂತ ಅಜಿತ್ ಹೇಳಿದಾಗ, ಈಗ ನನಗೆ ಸಮಾಧಾನ ಆಯ್ತಪ್ಪ, ಯಾರೇ ಇದ್ದಿದ್ರು ಹೀಗೆ ಮಾಡ್ತಿದ್ದೆ ಅಂತ ಹೇಳಿ ಈ ಕಡೆ ನಾನು ಮೊದಲು ಮನೆಗೆ ಹೋಗಬೇಕು ಅಂತ ಹೇಳಿ ಅಜಿತ್ ಜೊತೆ ಮನೆಗೆ ಬರ್ತಾರೆ. ಬಟ್ ಅಷ್ಟರಲ್ಲಿ ಆಲ್ರೆಡಿ ಇಲ್ಲಿ ಸಂಗೀತ ಅವರು ದೇವರಿಗೆ ನೈವೇದ್ಯವನ್ನು ಇಟ್ಟಿದ್ದೆ, ಅದು ಇದು ಎಲ್ಲವನ್ನ ಕೂಡ ಇಟ್ಟು ಪೂಜೆ ಮಾಡ್ತಿದ್ದಾರೆ. ಎಲ್ಲ ಮನೆಯವರು ಕೂಡ ಬಂದು ಏನಾಯಿತು, ಯಾಕೆ ಇಷ್ಟೆಲ್ಲ ಇಟ್ಟಿದ್ಯಾ ಅಂದಾಗ, ನಮ್ಮ ಭೂಮಿ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಹೇಳ್ತಾರೆ. ನಿಜಕ್ಕೂ ಶ್ರವಣ್ ಎಲ್ಲರೂ ಕೂಡ ಖುಷಿ ಆದರೆ ಈ ಕಡೆ ದೇವಿಯಾನಿ ಮತ್ತು ಅಪ್ಪುಗೆ ಶಾಕ್ ಆಗುತ್ತೆ. ಏನಪ್ಪ ಇದು, ಆ ಭೂಮಿ ಟೀ ಅಂಗಡಿಗೆ ವಾರಸ್ದಾರ ಬಂದ್ಬಿಟ್ರೆ ಏನು ಮಾಡಲಿ, ಇಲ್ಲ ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಇದಾಗಬಾರ್ದು ಅಂತ ಅಪ್ಪು ಅಂದ್ಕೊಂಡ್ರೆ ನನ್ನ ಅಂಜುಗೆ ಅನ್ಯಾಯ ಆಗುತ್ತೆ ಅಂತ ದೇವಿಯಾನಿ ಅನ್ಕೋತಾರೆ. ನಂತರ ಭೂಮಿ ಬರ್ತಿದ್ದಾಗೆ ಏನಾಯಿತು, ಏನು ಹೇಳಿದ್ರು ಡಾಕ್ಟರ್ ಅಂದಾಗ, ಏನೂ ಇಲ್ಲ, ಬ್ಲಡ್ ತೊಗೊಂಡಿದ್ದಾರೆ, ನಾಳೆ ರಿಪೋರ್ಟ್ ಬರುತ್ತಂತೆ ಅಂತ ಹೇಳ್ತಾರೆ. ಈ ಕಡೆ ಖಂಡಿತವಾಗ್ಲೂ ನಮ್ಮ ಭೂಮಿ ಪ್ರೆಗ್ನೆಂಟ್ ಆಗಿರ್ತಾಳೆ, ಸಿಹಿ ತಿನ್ನಿ ಅಂತ ಹೇಳಿ ಸಂಗೀತ ಅವರು ಹೇಳ್ತಾರೆ. ಈ ಕಡೆ ಅಜಿತ್ ಮತ್ತು ಭೂಮಿ ಮುಖ ಮುಖ ನೋಡ್ಕೋತಿದ್ದಾರೆ. ನಂತರ ಇಲ್ಲಿ ಅಜಿತ್ ಭೂಮಿಯನ್ನು ಕರ್ಕೊಂಡು ರೂಮಿಗೆ ಬರ್ತಾರೆ. ನಿಜಕ್ಕೂ ಅತ್ತೆ ಮನೆಯವರೆಲ್ಲ ಖುಷಿ ಪಡೋದು ನೋಡಿದ್ರೆ ನಿಜವಾಗ್ಲೂ ನನಗೆ ಪಾಪ ಪ್ರಜ್ಞೆ ಕಾಡ್ತದೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ, ಏನು ಯೋಚನೆ ಮಾಡಬೇಡ ಭೂಮಿ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತಾನೆ ಇಲ್ಲಿ ಅಜಿತ್ ಸಮಾಧಾನ ಮಾಡ್ತಾರೆ. ಬಟ್ ಕೃಷ್ಣನ ಒಂದು ತೊಟ್ಟಿಲ ಗೊಂಬೆ ಮುಂದೆ ಬಂದು ನಿಂತಿದ್ದೆ, ಯಾವಾಗಪ್ಪ ನಿಜವಾಗ್ಲೂ ನನ್ನ ತಂದೆ ಆಗೋದು ಭೂಮಿಗೆ, ಯಾವಾಗ ನನ್ನ ಪ್ರೀತಿ ಅರ್ಥ ಆಗಿ ಒಪ್ಕೊಳ್ಳೋದು, ದಯವಿಟ್ಟು ಆದಷ್ಟು ಬೇಗ ಭೂಮಿಗೆ ನನ್ನ ಪ್ರೀತಿ ಅರ್ಥ ಆಗುವ ಹಾಗೆ ಮಾಡಿ, ನನ್ನ ಮೇಲೆ ಪ್ರೀತಿ ಬರುವ ಹಾಗೆ ಮಾಡು ತಂದೆ ಅಂತ ದೇವ್ರ ಹತ್ರ ಕೇಳ್ಕೊತಿದ್ದಾರೆ. ತದನಂತರ ಇಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಮೆಟ್ಲಿಂದ ಇಳಿದು ಬರ್ತಿದ್ದಾರೆ. ಆಲ್ರೆಡಿ ಇಲ್ಲಿ ಭೂಮಿಗೆ ಸೀಮಂತ ಶಾಸ್ತ್ರ ನಡೀತದೆ. 9 ತಿಂಗಳ ತುಂಬ ಗರ್ಭಿಣಿ ಆಗಿದ್ದಾರೆ ಭೂಮಿ. ಹಾಗಿದ್ರೆ ಇದು ನಿಜಕ್ಕೂ ಕೂಡ ಕನಸ ನನಸ, ಅಪ್ಪು ಮತ್ತು ದೇವಿಯಾನಿ ಕಾಣ್ತಿರ್ತಕ್ಕಂಥ ಕನಸು ಅಂತಾನೂ ಹೇಳ್ಬೋದು, ಅಥವಾ 8 ತಿಂಗಳ ನಂತರ ಅಂತಾನೂ ಕೂಡ ಕತೆ ತೋರಿಸಿದ್ರು ಕೂಡ ಅಚ್ಚುರಿ ಇಲ್ಲ. ಹಾಗಿದ್ರೆ ಏನಾಗಿರ್ಬೋದು ಇದರಿಂದ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.